ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡದೊಂದು ಬೆಳವಣಿಗೆ ಆಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ನಿನ್ನೆಯಿಂದ ಮಲ್ಲಮ್ಮ ಬಿಗ್ ಬಾಸ್ ನಿಂದ ಹೊರ ಹೋಗಿದ್ದಾರೆ. ಮನೆಯಿಂದ ತುರ್ತು ಕರೆ ಬಂದಿದ್ರಿಂದ ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರಟ್ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ನಿನ್ನೆ ಇಡೀ ದಿನ ಇದೇ ಸುದ್ದಿಯಾಗಿತ್ತು. ಆದ್ರೆ ಇವತ್ತು ಬೇರೆಯದ್ದೇ ಕತೆ ಹುಟ್ಕೊಂಡಿದೆ. ಮಲ್ಲಮ್ಮ ಬಗ್ಗೆ ಹರಿದಾಡಿರೋದೆಲ್ಲ ಸುಳ್ಳು ಸುದ್ದಿ. ಮಲ್ಲಮ್ಮ ಇನ್ನೂ ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಮಲ್ಲಮ್ಮಗೆ ವೋಟ್ ಮಾಡಿ ಅವರನ್ನ ಗೆಲ್ಲಿಸಿ ಅಂತ ಮಲ್ಲಮ್ಮರನ್ನ ನೋಡ್ಕೊಳ್ತಿರೋ ಪಲ್ಲವಿಯವರೇ ಕೇಳ್ಕೊಂಡಿದ್ದಾರೆ. ಅಲ್ಲಿಗೆ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿರೋದು ಕನ್ಫರ್ಮ್. ಯಾವಾಗ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿಲ್ಲ ಅನ್ನೋದು ಖಾಯಂ ಆಯ್ತು. ಎಲಿಮಿನೇಷನ್ ಅನ್ನೋ ತೂಗುಗತಿಯಲ್ಲಿ ಉತ್ತರ ಕರ್ನಾಟಕದ ಜವಾರಿ ಹೈದ ಸಿಲುಕೊಂಡಿದ್ದಾರೆ. ಈ ವಾರ ಮಾಳು ಅವರೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನೋ ಮಾಹಿತಿ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ವಾರ ಎಲಿಮಿನೇಷನ್ ಇರ್ಲಿಲ್ಲ, ಹೀಗಾಗಿ ನಾಮಿನೇಟ್ ಆಗಿದ್ದ ಎಲ್ರೂ ಸೇಫ್ ಆಗಿದ್ರು. ಕಳೆದ ವಾರ ಎಲಿಮಿನೇಷನ್ ಇಲ್ಲದ ಕಾರಣ ಈ ವಾರ ಎಲಿಮಿನೇಷನ್ ನಡಿಲೇಬೇಕು, ನಡೆದೇ ನಡೆಯುತ್ತೆ. ಆದ್ರೆ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ದಂತೆ ಎಲಿಮಿನೇಷನ್ಗೂ ಬ್ರೇಕ್ ಬೀಳುತ್ತೆ ಅನ್ನೋ ಮಾತಿತ್ತು. ಯಾಕಂದ್ರೆ ಮಿಡ್ ವೀಕ್ ನಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೇಲೆ ಅದು ಕೂಡ ಮಲ್ಲಮ್ಮ ನಾಮಿನೇಟ್ ಆಗಿದ್ರು. ಹೀಗಾಗಿ ಅವರೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು ಅನ್ನೋ ಕಾರಣಕ್ಕೆ ಈ ವಾರ ಎಲಿಮಿನೇಷನ್ ಇರಲ್ಲ ಅಂತಾನೆ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಈಗ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನೋದು ಸುಳ್ಳು ಅಂತ ಗೊತ್ತಾಗಿದೆ. ಹೀಗಾಗಿ ಈ ವಾರ ಎಲಿಮಿನೇಷನ್ ನಡೆಯಲಿದೆ. ಆತ್ಮೀಯರೇ, ಈ ವಾರ ಒಟ್ಟು 8 ಮಂದಿ ನಾಮಿನೇಟ್ ಆಗಿದ್ದಾರೆ. ರಾಶಿಕಾ, ರಿಷಾ, ಅಶ್ವಿನಿ ಗೌಡ, ಧ್ರುವಂತ್, ಧನುಷ್, ಗಿಲ್ಲಿ, ಮಾಳು ಹಾಗೂ ಮಲ್ಲಮ್ಮ. ಈ 8 ಮಂದಿಯಲ್ಲಿ ಒಬ್ರು ಈ ವಾರ ಬಿಗ್ ಬಾಸ್ ಮನೆಯನ್ನ ತೊರೆಯೋದು ಖಾಯಂ. ಬಿಗ್ ಬಾಸ್ ಶುರುವಾಗಿ 4 ವಾರ ಆಗಿದೆ. ಆದ್ರೆ ಈ 4 ವಾರದಲ್ಲಿ ಎಲಿಮಿನೇಷನ್ ನಡೆದಿದ್ದು ಬರೀ 2 ವಾರ. ಹೀಗಾಗಿ ಈ ವಾರ ಏನಾದ್ರೂ ಡಬಲ್ ಎಲಿಮಿನೇಷನ್ ಇದ್ರೆ ಪಕ್ಕ ಇಬ್ರು ಹೊರ ಹೋಗ್ತಾರೆ. ಅಲ್ಲಿಗೆ 8 ಜನರಲ್ಲಿ 6 ಜನ ಮಾತ್ರ ಸೇಫ್ ಆಗೋದು. ನಾಮಿನೇಟ್ ಆಗಿರೋ 8 ಜನರಲ್ಲಿ ಗಿಲ್ಲಿ ಸೇಫ್ ಆಗೇ ಆಗ್ತಾರೆ. ಇನ್ನು ಅಶ್ವಿನಿ ಗೌಡ ಕೂಡ ಸೇಫ್ ಆಗ್ತಾರೆ. ರಿಷಾ, ಧ್ರುವಂತ್ ಕೂಡ ಇನ್ನೊಂದು 3-4 ವಾರ ಬಿಗ್ ಬಾಸ್ ಮನೆಯಲ್ಲಿ ಇದ್ದೇ ಇರ್ತಾರೆ. ರಾಶಿಕಾ ಹಾಗೂ ಸೂರಜ್ ಮಧ್ಯೆ ಪ್ರೇಮ ಕಾವ್ಯ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಜೋಡಿ ಹಕ್ಕಿ ಇರ್ಲೇಬೇಕು. ಹೀಗಾಗಿ ರಾಶಿಕಾರನ್ನ ಉಳಿಸ್ಕೊಳ್ತಾರೆ. ಇನ್ನು ಧನುಷ್ ಗೌಡ ಟಾಸ್ಕ್ ನಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ದಾರೆ. ಈ ವಾರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹೀಗಾಗಿ ಇವರು ಕೂಡ ಸೇಫ್ ಆಗೋದು ಖಾಯಂ. ಇನ್ನುಳಿದಿರೋದು ಮಾಳು ಹಾಗೂ ಮಲ್ಲಮ್ಮ.
ನಿನ್ನೆಯಿಂದ ಸುದ್ದಿ ಆಗ್ತಿರೋ ಹಾಗೆ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ರೆ 100ಕ್ಕೆ 100ರಷ್ಟು ಮಾಳು ಬಚಾವ್ ಆಗ್ತಾ ಇದ್ರು. ಆದ್ರೆ ಮಲ್ಲಮ್ಮ ಇರೋದ್ರಿಂದ ಮಾಳುಗೆ ತೂಗುಗತಿ ನೇತಾಡ್ತಾ ಇದೆ. ಮಾಳು ಹಾಗೂ ಮಲ್ಲಮ್ಮರ ಮಧ್ಯೆ ಕಂಪೇರ್ ಮಾಡಿದ್ರೆ ಮಲ್ಲಮ್ಮನೇ ಬೆಟರ್ ಅನ್ನಿಸ್ತಾ ಇದೆ. 4 ಜನರ ಜೊತೆ ಮಾತಾದ್ರೂ ಆಡ್ತಾರೆ, ಟಾಸ್ಕ್ ಆಡೋದಿಕ್ಕೆ ಆಗದೆ ಇದ್ರು ಠಕ್ಕರ್ ಕೊಡ್ತಾರೆ, ಎಲ್ಲಾ ಕಡೆ ಕಾಣಿಸ್ಕೊಳ್ತಾರೆ. ಆದ್ರೆ ಮಾಳು ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಕಳೆದು ಹೋಗಿದ್ದಾರೆ. ನಾನ್ ಮಾತಾಡೋದು ಸ್ಪೀಡ್, ನನ್ನ ಮಾತು ನಿಮಗೆಲ್ಲಿ ಅರ್ಥ ಆಗಲ್ವೋ ಅಂತ ನಾನ್ ಮಾತನಾಡಲ್ಲ ಅನ್ಕೊಂಡೆ 4 ವಾರ ದೂಡಿದ್ದಾಯ್ತು. ಹೆಸರಿಗಷ್ಟೇ ಸಿಂಗರ್, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವರು ಹಾಡೋದೇ ಅಪರೂಪ ಅನ್ನಿಸ್ತಿದೆ. ಹೀಗಾಗಿ ಮಾಳು ಈ ವಾರ ಉಳಿದುಕೊಳ್ಳೋದು ತುಂಬಾನೇ ಅನುಮಾನ. ಒಂದು ವೇಳೆ ಡಬಲ್ ಎಲಿಮಿನೇಷನ್ ಏನಾದ್ರೂ ಇದ್ರೆ ಮಾಳು ಜೊತೆಗೆ ಮಲ್ಲಮ್ಮ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಾಯಂ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.